ರಾಯಚೂರು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಿದ್ದಿದೆ ರಾಯಚೂರು ನಗರಸಭೆ. ಅಧ್ಯಕ್ಷರಾಗಿ ನರಸಮ್ಮ ಹಾಗೆಯೇ ನರಸಿಂಹಲು ಮಾಡಗೇರಿಗೆ ಇವರನ್ನ ಆಯ್ಕೆ ಮಾಡಲಾಗಿದೆ. ನಗರಸಭೆ ಉಪಾಧ್ಯಕ್ಷರಾಗಿ ಸಾಜಿದ್ ಸಮೀರ್ ಆಯ್ಕೆಯಾಗಿದ್ದಾರೆ. 35 ಸಂಖ್ಯಾಬಲದಿಂದ ರಾಯಚೂರು ನಗರಸಭೆ. ಇನ್ನು ಕೇವಲ 15 ತಿಂಗಳ ಅವಧಿ ಮಾತ್ರ ನಗರಸಭೆಯಲ್ಲಿ ಅಧಿಕಾರ ಇರುತ್ತೆ. ಇಲ್ಲಿ ಅಧ್ಯಕ್ಷರು ಹಾಗೆಯೇ ಉಪಾಧ್ಯಕ್ಷ ಗಾದಿಗಾಗಿ ಚುನಾವಣೆ ನಡೀತು. ಗಮನಿಸ್ತಾ ಹೋಗುವುದಾದರೆ ಕಾಂಗ್ರೆಸ್ನವರು ಮೇಲುಗೈ ಸಾಧಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಿದ್ದಿದೆ ರಾಯಚೂರು ನಗರಸಭೆ. ಅಧ್ಯಕ್ಷರಾಗಿ ನರಸಮ್ಮ ನರಸಿಂಹಲು ಮಾಡಿಗೇರ ಇವರು ಆಯ್ಕೆಯಾಗಿದ್ದಾರೆ. ಹಾಗೆಯೇ ನಗರಸಭೆಯ ಉಪಾಧ್ಯಕ್ಷರು ಯಾರಂತ ನೋಡ್ತಾ ಹೋಗೋದಾದರೆ ಸಾಜಿದ್ ಸಮೀರ್ ಆಯ್ಕೆ ಆಗಿರುವಂಥದ್ದು. 35 ಸಂಖ್ಯಾಬಲ ರಾಯಚೂರು ನಗರಸಭೆಯದ್ದು. ಇನ್ನು ಕೇವಲ 15 ತಿಂಗಳ ಅವಧಿ ಮಾತ್ರ ಅಧಿಕಾರ ಇರುತ್ತೆ. ಮುಂದಿನ ಹಂತದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗಬಹುದು, ಇದನ್ನು ಕೂಡ ಕಾದು ನೋಡಬೇಕಾಗತ್ತೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.